Hello, good afternoon friends. ಎಲ್ಲರೂ ಸಂಡೇನ ಎಂಜಾಯ್ ಮಾಡ್ತಾಯಿದ್ದೀರಾ ಅಂದ್ಕೋತೀನಿ. ಫ್ರೆಂಡ್ಸ್, ಆ್ಯಕ್ಚುಲಿ ನಾವು ಎವ್ರಿ ಡೇ ಬ್ಯುಸಿ ಇರೋದಕ್ಕಿಂತ ಈ ಹಾಲಿಡೇಸ್ ಟೈಮಲ್ಲಿ ಬ್ಯುಸಿ ಇರೋದೇ ಜಾಸ್ತಿ ಅಂತ ಅನಿಸುತ್ತೆ. ಎಸ್, ಹೌದಲ್ವಾ? ಹಾಗಿದ್ದರೆ ಕಮೆಂಟ್ ಮಾಡಿ ಎಸ್ ಅಂತ. ಎಸ್ ಫ್ರೆಂಡ್ಸ್, ಇವತ್ತು ನಾನು ನಿಮ್ಮ ಮುಂದೆ ಒಂದು ಇಂಟ್ರೆಸ್ಟಿಂಗ್ ವಿಚಾರವನ್ನು ಇಟ್ಕೊಂಡು ಬಂದಿದ್ದೀನಿ. ಸೊ ಹಾಗಾಗಿ ಪ್ರತಿಯೊಂದು ವಿಚಾರನೂ ಈ ವಿಡಿಯೋದಲ್ಲಿ ಹೇಳೋದು ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ವಿತೌಟ್ ವೇಸ್ಟಿಂಗ್ ಟೈಮ್ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್. ಸೊ ಇಲ್ಲಿ ನೋಡಿ, ಸ್ಪೆಷಲಿ ಈ ಒಂದು ಕೆಲವಾರು ಸಿಂಬಲ್ಗಳ ಬಗ್ಗೆ ನಾನು ಹೇಳಲೇಬೇಕು, ಹೇಳ್ತೀನಿ ನೋಡಿ. ಇಲ್ಲಿ ಆ್ಯಕ್ಚುಲಿ ಇರಬೇಕು. ಸೊ ಹೀಗೆ ಹೀಗೆ ಇಲ್ಲೊಂದು ಮೀನಿನ ಚಿಹ್ನೆ ಇರೋದನ್ನು ಕಾಣಿಸ್ಬೋದು ಮತ್ತು ಈ ಒಂದು ಭಾಗದಲ್ಲಿ ಇಲ್ಲಿ ಸಹ ಒಂದು ಮೀನಿನ ಆಕೃತಿ ಇರೋದನ್ನು ಕಾಣ್ಬೋದು. ಸೊ ಎರಡೆರಡು ಮೀನಿನ ಆಕೃತಿಗಳು ಜೀವನ ರೇಖೆಯಲ್ಲಿರುವಂಥದ್ದು. ಒಂದು ಮೀನಿನ ಆಕೃತಿ ಇದ್ರೇನೆ ಅತ್ಯಂತ ಅದ್ಭುತವಾದಂಥ ಯಶಸ್ಸು. ನೀವು ಎರಡೆರಡು ಒಂದು ಯಾವುದು ಜೀವನ ರೇಖೆಯಲ್ಲಿ ಈ ಒಂದು ಮೀನಿನ ಚಿಹ್ನೆಗಳು ಇದ್ದಾಗ ಏನು ಪರಿಣಾಮ ಆಗುತ್ತೆ ಅಂದರೆ, ಈ ಒಂದು ಸಂದರ್ಭದಲ್ಲಿ ಅವರು ಅಂದುಕೊಳ್ಳೋದಕ್ಕಿಂತ ಬೇಗ, ಅಂದರೆ ಅಂದ್ಕೊಂಡೇ ಇರಲ್ಲ ನಾನು ಈ ಮಟ್ಟಕ್ಕೆ ಬೆಳಿತೀನಿ ಅಂತ, ಅಷ್ಟು ಅದ್ಭುತವಾದಂಥ ಯಶಸ್ಸು ಈ ಒಂದು ಟೈಮಲ್ಲಿ ಸಿಕ್ಕೇ ಸಿಗುತ್ತೆ. ಇದರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಹೇಳ್ಬೋದು. ಮತ್ತು ನೋಡಿ, ಈ ಒಂದು ಫಿಶ್ ಸಿಂಬಲ್ಲಿಂದಲೇ ಭಾಗ್ಯರೇಖೆ ಒಂದು ಮೂಡಿರುವಂಥದ್ದು. ಅಂದರೆ ಈ ಒಂದು ಭಾಗ್ಯ ರೇಖೆ ಈ ಒಂದು ಫಿಶ್ ಸಿಂಬಲಿಂದ ಬರ್ತಾ ಇರೋದ್ರಿಂದ ಈ ಒಂದು ಸಂದರ್ಭದಲ್ಲಿ ಇವರಿಗೆ ಪ್ರೊಫೆಷನಲ್ ಗ್ರೋತ್, ಅಂದರೆ ಒಂದು ಉದ್ಯೋಗದಲ್ಲಿ ಬಹಳ ದೊಡ್ಡ ಮಟ್ಟದ ಯಶಸ್ಸು ಇವರಿಗೆ ಆ ಸಂದರ್ಭದಲ್ಲಿ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ಬೋದು. ಮತ್ತು ಜೀವನ ರೇಖೆಯಿಂದ ಒಂದು ಕೌಲು ಈ ರೀತಿ ಚಂದ್ರ ಪರ್ವತದ ಕಡೆ ಹೊರಡಿರೋದನ್ನು ಕಾಣಿಸುತ್ತೆ. ಇದು ಇವರು ಬಹಳಷ್ಟು ವಿದೇಶಿ ಪ್ರವಾಸವನ್ನು ಸಹ ಕೈಗೊಳ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಇದು ಬಹಳ ಉತ್ತಮವಾದಂಥ ಚಿಹ್ನೆಗಳು, ನೀವು ತುಂಬ ಕೇರ್ಫುಲ್ಲಾಗಿ ನೋಡಬೇಕಾಗತ್ತೆ. ಮತ್ತು ಇಲ್ಲಿ ಒಂದು ಸಿಂಬಲ್ ಇದೆ ನೋಡಿ ಸರ್, ಇದು ಏನು ಅಂತ ನೀವು ಕೇಳ್ಬೋದು. ಸೊ ಇದು ನಮಗೆ ಈ ಒಂದು ಸಂದರ್ಭದಲ್ಲಿ ಅದನ್ನು ಫಿಶ್ ಸಿಂಬಲ್ ಅಂತ ಹೇಳಲಿಕ್ಕೆ ಅಥವಾ ಇದನ್ನು ಉಲ್ಟಾ ಫಿಶ್ ಸಿಂಬಲ್ ಅಂತ ನಾವು ಪರಿಗಣಿಸ್ಬೋದು. ನೋಡಿ, ಈ ರೀತಿ ಒಂದು ಮೀನಿನ ಆಕೃತಿ ಇರೋದನ್ನು ಕಾಣಿಸುತ್ತೆ. ಅಂದರೆ ಇದು ಶುಕ್ರ ಪರ್ವತಕ್ಕೆ ಸಂಬಂಧಪಟ್ಟಂಥ ಒಂದು ರಿಸಲ್ಟನ್ನು ಕೊಟ್ಟರೆ, ಅಂದರೆ ಫ್ಯಾಮಿಲಿನಲ್ಲಿ ತುಂಬ ಖುಷಿ ನೆಮ್ಮದಿಯನ್ನು ಒಂದು ಪ್ರೆಸೆಂಟ್ ಮಾಡಿದ್ರೆ ಈ ಒಂದು ಮೀನಿನ ಆಕೃತಿ ಏನಿರುತ್ತೆ ಇದು ಜೀವನದಲ್ಲಿ ಅಭಿವೃದ್ಧಿಯನ್ನು ಸೂಚಿಸುತ್ತೆ ಅಂತ ಹೇಳ್ಬೋದು. ಸೊ ಯಾವುದೇ ಚಿಹ್ನೆಗಳಾಗಲಿ ತುಂಬ ಸೂಕ್ಷ್ಮವಾಗಿ ನೋಡಿದಾಗ ಮಾತ್ರ ಅದರ ಒಂದು ಅರ್ಥೈಸ್ಕೊಂಡು ಅದನ್ನು ನಮ್ಮ ಜೀವನದಲ್ಲಿ ಸರಿಯಾದ ಒಂದು ವಿವರಣೆಯನ್ನು ಕೊಡ್ಬೋದು ಅಂತ ಹೇಳ್ಬೋದು. ಸೊ ಇಲ್ಲಿ ನಿಮಗೆ ಇನ್ನೊಂದು ವಿಚಾರವನ್ನು ಇಲ್ಲಿ ಹೇಳೋದಾದರೆ ನೋಡಿ, ಇಲ್ಲಿ ಶುಕ್ರ ಪರ್ವತದಲ್ಲಿ ಈ ರೀತಿ ಉದ್ದ ಉದ್ದ ರೇಖೆಗಳು ಈ ರೀತಿ ಬರ್ತಾ ಇದ್ದಾವೆ. ಸೊ ಈ ರೀತಿ ಬಂದಾಗ ಏನು ವ್ಯಕ್ತಿ ಸಾಕಷ್ಟು ಆಸ್ತಿಯನ್ನು ಮಾಡ್ತಾರೆ ಅಂತ ಹೇಳ್ಬೋದು. ಸರ್, ಹಾಗಾದರೆ ಕೆಲವರು ಹೀಗೆ ನೇರವಾಗಿರುವಂಥ ರೇಖೆಗಳು ಆಸ್ತಿಯನ್ನು ಕೊಡ್ತಾವಲ್ಲ ಅಂತ ಹೇಳ್ತಾರೆ ಅಂತ ಕೇಳ್ಬೋದು. ಸೊ ನಿಮಗೆ ನೋಡಿ, ಐದರ್ ಈ ರೀತಿ ಲೈನ್ ಪ್ರಾಮಿನೆಂಟ್ ಆಗಿರಬೇಕು, ಇಲ್ಲ ಈ ರೀತಿ ಲೈನ್ಗಳು ಪ್ರಾಮಿನೆಂಟ್ ಇರಬೇಕು. ಸೊ ಎರಡೂ ಥರದ ಲೈನ್ಗಳಿದ್ದಾಗ ಅದೇನಾಗುತ್ತೆ ಅಂದರೆ ಒಂದು ಗ್ರಿಲ್ ಒಂದು ಫಾರ್ಮೇಷನ್ ಆಗುತ್ತೆ. ಸೊ ಈ ರೀತಿ ಗ್ರಿಲ್ ಫಾರ್ಮೇಷನ್ ಆದರೆ ಯಾವುದೇ ರೀತಿ ಒಳ್ಳೆಯ ರಿಸಲ್ಟ್ಸನ್ನು ಕೊಡೋದಿಲ್ಲ. ಹಾಗಾಗಿ ನೋಡಿ, ನಿಮಗೆ ನಿಮ್ಮ ಕೈಯಲ್ಲಿ ಈ ರೀತಿ ಉದ್ದವಾದ ರೇಖೆಗಳಾದರೂ ಇರ್ಬೋದು, ಇಲ್ಲ ಅಡ್ಡ ರೇಖೆಗಳಾದರೂ ಇರ್ಬೋದು, ಎರಡೂ ಸಮನಾಗಿದ್ದಾಗ ಭಾಳಷ್ಟು ಸಮಸ್ಯೆಗಳನ್ನು ಜೀವನದಲ್ಲಿ ತರ್ತವೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ಈ ಒಂದು ಸಂದರ್ಭವನ್ನು ನೋಡಿದಾಗ ನೋಡಿ, ಇದು ವರ್ಟಿಕಲ್ ಈ ಥರ ಅಡ್ಡ ರೇಖೆಗಳೇ ಜಾಸ್ತಿ ಇರುವಂಥದ್ದನ್ನು ಕಾಣ್ತೀವಿ. ಸೊ ಹೀಗಾಗಿ ವ್ಯಕ್ತಿ ಮುಂದಿನ ಪೀಳಿಗೆಗೆ ಆಗುವಷ್ಟು ಆಸ್ತಿಯನ್ನು ಸಹ ಮಾಡ್ತಾರೆ ಅಂತ ಹೇಳ್ಬೋದು. ಮತ್ತು ಬುಧ ಪರ್ವದಲ್ಲಿ ನೋಡಿ, ಇಲ್ಲಿ ಯಾವುದೇ ಒಬ್ಬ ವ್ಯಕ್ತಿಗೆ ಒಂದು ಸಿಂಗಲ್ ವರ್ಟಿಕಲ್ ಇದ್ದಾಗ ಅವರು ತುಂಬ ಒಂದು ಅದ್ಭುತವಾದಂಥ ವ್ಯವಹಾರ ಜ್ಞಾನವನ್ನು ಇವರು ಹೊಂದಿರ್ತಾರೆ ಅಂತ ಹೇಳ್ಬೋದು. ಇವರು ಅತ್ಯಂತ ಉತ್ತಮವಾದಂಥ ಜ್ಞಾನವನ್ನು ಹೊಂದಿದ್ದು ಅದರಲ್ಲೂ ವ್ಯವಹಾರದಲ್ಲಿ ತುಂಬ ಒಂದು ರಾರಾಜಿಸ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇಲ್ಲಿ ನೋಡಿ, ಈ ಸೂರ್ಯ ಪರ್ವದಲ್ಲಿ ಸೂರ್ಯ ರೇಖೆ ನೋಡಿ, ಹೀಗೊಂದು ಸೂರ್ಯ ರೇಖೆ ಇರುವಂಥದ್ದನ್ನು ಕಾಣ್ತೀವಿ, ಇಲ್ಲೊಂದು ಹೀಗೊಂದು ಸೂರ್ಯರೇಖೆ ಮತ್ತು ಇಲ್ಲಿಂದ ಹೀಗೊಂದು ಸೂರ್ಯರೇಖೆ ಇರೋದನ್ನು ಕಾಣಿಸುತ್ತೆ. ಸೊ ಸೂರ್ಯರೇಖೆ ಇಲ್ಲಿ ನೋಡಿ, ಎರಡು ಸೂರ್ಯರೇಖೆಗಳು ಇರೋದನ್ನು ಕಾಣಿಸುತ್ತೆ. ಮತ್ತು ಇದು ಇನ್ಹೆರಿಟೆಡ್ ಪ್ರಾಪರ್ಟಿ ಅಂತ ಅಂದರೆ ಅವರ ಪೂರ್ವಜರಿಂದ ಬರುವಂಥ ಆಸ್ತಿಯನ್ನು ಸೂಚಿಸಿದರೆ ಇದು ಇವರ ಲೈಫಲ್ಲಿ ಯಶಸ್ಸನ್ನು ಸೂಚಿಸುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಇವರು ನಿಜವಾಗೂ ಅದ್ಭುತವಾದಂಥ ಯಶಸ್ಸನ್ನು ಜೀವನದಲ್ಲಿ ಗಳಿಸ್ತಾರೆ ಅಂತ ಹೇಳ್ಬೋದು. ಇನ್ನು ಒಂದು ಟ್ರಯಾಂಗಲ್ ನೋಡಿ, ತುಂಬ ಉತ್ತಮವಾದಂಥ ಟ್ರಯಾಂಗಲ್. ಶನಿ ಪರ್ವತದಲ್ಲಿ ಒಂದು ತ್ರಿಭುಜ ಇರುವಂಥದ್ದನ್ನು ಕಾಣಿಸುತ್ತೆ. ಯಾರಿಗೆ ಶನಿ ಪರ್ವತದಲ್ಲಿ ತ್ರಿಭುಜ ಇರುತ್ತೆ ಅವರಿಗೆ ಹಣಕಾಸಿನ ವಿಚಾರದಲ್ಲಿ ತುಂಬ ದೊಡ್ಡ ಮಟ್ಟದ ಯಶಸ್ಸು ಸಿಗುತ್ತೆ. ಸಹ ಅಲ್ಲದೆ ಇವರ ಜೀವನದಲ್ಲಿ ಸೀಕ್ರೆಟ್ ಅಂದರೆ ಒಂದು ತುಂಬ ಗುಪ್ತವಾದ ವಿದ್ಯೆಗಳಾದಂಥ ಅಸ್ಟ್ರಾಲಜಿ ಬಗ್ಗೆ ಬಹಳಷ್ಟು ಆಸಕ್ತಿ ಇರುತ್ತೆ. ಇವರು ಬಹಳಷ್ಟು ವಿಚಾರವನ್ನು ಕಲಿತಾರೆ. ಇವರು ಬೇರೆಯವರಿಗೆ ಅಸ್ಟ್ರಾಲಜಿಕಲ್ ಗೈಡೆನ್ಸನ್ನು ಕೊಡೋಷ್ಟು ಒಂದು ಮಟ್ಟಕ್ಕೆ ಇವರು ಬೆಳೀತಾರೆ ಅಂತಲೂ ಹೇಳ್ಬೋದು. ನೋಡಿ, ಇಲ್ಲಿ ಭಾಗ್ಯರೇಖೆನೂ ಸಹ ಸ್ಥಿರ ಭಾಗ್ಯರೇಖೆ ಅನ್ಬೋದು. ಇದನ್ನು ಭಾಗ್ಯರೇಖೆ ಇರೋದನ್ನು ಕಾಣಿಸುತ್ತೆ.
ಸೊ ಈ ಭಾಗ್ಯ ರೇಖೆ ನೋಡಿ ಇಲ್ಲಿಂದ ಶುರುವಾಗಿ ಇದು ಸೂರ್ಯ ಹೃದಯ ರೇಖೆವರೆಗೂ ಬಂದು ಇಲ್ಲಿ ನಿಂತಿದೆ. ಮತ್ತು ಇಲ್ಲಿಂದ ಒಂದು ರೇಖೆ ಹೀಗೆ ಹೋಗಿರೋದನ್ನು ಕಾಣಿಸುತ್ತೆ. ಸುಮಾರು 50-55 ವರ್ಷದಲ್ಲಿ ಇವರ ಉದ್ಯೋಗ ಸಹ ಬದಲಾವಣೆಗೆ ಒಳಗಾಗುತ್ತೆ ಅಂತ ಹೇಳ್ಬೋದು. ಇನ್ನು ಗುರು ಪರ್ವ ಎತ್ತರವಾಗಿರೋದನ್ನು ಕಾಣಿಸುತ್ತೆ. ಇವರು ಗುರು ತುಂಬ ಉಚ್ಚ ಗುರು ಅಂತ ಹೇಳ್ಬೋದು. ಇವರ ಲಗ್ನದಲ್ಲಿ ತುಂಬ ಚೆನ್ನಾಗಿರುತ್ತೆ. ಇವರಿಗೆ ಲೀಡರ್ಶಿಪ್ ಕೇಪಬಿಲಿಟೀಸ್ ಇರುತ್ತೆ, ಭಾಳಷ್ಟು ಜ್ಞಾನಿಗಳು ಸಹ ಆಗಿರ್ತಾರೆ ಅಂತ ಹೇಳ್ಬೋದು. ಒಂದು ಹೃದಯ ರೇಖೆಯ ಒಂದು ಅಂತ್ಯದಲ್ಲಿ ಒಂದು ತ್ರಿಭುಜ ಏರ್ಪಟ್ಟಿರೋದ್ರಿಂದ ಇವರ ಒಂದು ಭಾವನೆಗಳು ಯಾವಾಗ ಇವ್ರಿಗೂ ಲಾಭವನ್ನೇ ತಂದು ಕೊಡ್ತವೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಜೀವನ ರೇಖೆಯಿಂದ ಒಂದು ಬ್ರ್ಯಾಂಚು ಗುರುಪರ್ವತದ ಕಡೆ ಹೋಗಿದರೆ ಇವರು ಯಾವಾಗೂ ತುಂಬ ಮಹತ್ವಾಕಾಂಕ್ಷೆ ಇರುವಂಥ ವ್ಯಕ್ತಿ, ತುಂಬ ಜೀವನದಲ್ಲಿ ದೊಡ್ಡ ಮಟ್ಟದ ಯಶಸ್ಸನ್ನು ಗಳಿಸೇ ಗಳಿಸ್ತಾರೆ, ಇದರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಹೇಳ್ಬೋದು. ಮತ್ತು ನೋಡಿ, ಈ ಒಂದು ಬೆರಳನ್ನು ನೋಡಿದಾಗ ಹೆಬ್ಬೆರಳು ಫಸ್ಟ್ ಪ್ಯಾಲೇಜು ಮತ್ತು ಸೆಕೆಂಡ್ ಪ್ಯಾಲೇಜು ಆಲ್ಮೋಸ್ಟ್ ಈಕ್ವಲ್ ಆಗಿದೆ. ಸೊ ಒಂದು ಬ್ಯಾಲೆನ್ಸ್ಡ್ ಪರ್ಸ್ನಾಲಿಟಿ ಆಗಿರ್ತಾರೆ ಇವರು ಅಂತ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಇದು ಈ ಒಂದು ರೇಖೆ ಕುಟುಂಬ ಸ್ಥಾನ ಅಂತ ಹೇಳ್ಬೋದು. ಈ ರೀತಿ ಒಂದು ಸರದ ರೀತಿಯಲ್ಲಿ, ಈ ರೀತಿ ಗೋಧಿ ಕಾಳಿನ ರೀತಿಯಲ್ಲಿ ರಚನೆಗಳಿದ್ದಾಗ ವ್ಯಕ್ತಿ ಫ್ಯಾಮಿಲಿ ಜೊತೆ ತುಂಬ ಚೆನ್ನಾಗಿ ಇರ್ತಾರೆ ಅಂತ ಹೇಳ್ಬೋದು. ಇಲ್ಲಿ ಹೆಬ್ಬೆರಳಲ್ಲಿ ಸಹ ಒಂದು ಸಣ್ಣ ಮೀನಿನ ಆಕೃತಿ ಸಹ ಕಾಣಿಸ್ತಾ ಇದೆ. ಸೊ ತುಂಬ ಲೀಡರ್ಶಿಪ್ ಕೇಪಬಿಲಿಟಿ ಸಹ ಹೊಂದಿರ್ತಾರೆ ಅವರು ಅಂತ ಹೇಳ್ಬೋದು. ಮತ್ತು ಹೆಡ್ಲೈನ್ ನೋಡಿದಾಗ ಸ್ವಲ್ಪ ಶಾರ್ಟಾಗಿ ಕಾಣಿಸ್ತಾ ಇದೆ. ಸೊ ಅಂದರೆ ಇವರು ಬಹಳಷ್ಟು ಜಾಸ್ತಿ ತುಂಬ ಯೋಚನೆ ಮಾಡೋದಿಲ್ಲ, ಅಗತ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಯೋಚನೆ ಮಾಡ್ತಾರೆ ಅಂತ ಹೇಳ್ಬೋದು. ಶಾರ್ಟ್ ಫಿಂಗರ್ಸ್ ಇದ್ದಾಗ ಕಂಪೇರಿಟಿವ್ಲಿ ಹಸ್ತಕ್ಕೆ ಹೋಲಿಸ್ಕೊಂಡಾಗ ಇವರ ಒಂದು ಶಾರ್ಟ್ ಫಿಂಗರ್ಸ್ ಏನಾಗುತ್ತೆ, ತುಂಬ ಫಾಸ್ಟ್ ಡಿಸಿಷನ್ ತಗೊತಾರೆ. ಹಾಗೂ ಹತ್ತಾರು ಜನ ಇವರ ಕೈಯ ಕೆಳಗೆ ಕೆಲಸ ಮಾಡುವಂಥ ಹಂತಕ್ಕೆ ಸಹ ಇವರು ಬರ್ತಾರೆ ಅಂತ ಹೇಳ್ಬೋದು. ಸೊ ಇನ್ನು ಆಲ್ಮೋಸ್ಟ್ ಎಲ್ಲ ವಿಚಾರವನ್ನು ತಿಳಿಸ್ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. ಸೊ ಇಲ್ಲಿ ನೋಡಿ, ಕಿರುಬೆರಳು ನೋಡಿ, ಸಾಕಷ್ಟು ಒಂದು ಥರ್ಡ್ ಪ್ಯಾಲೇಜ್ಗೆ ಇನ್ನೊಂದು ಸ್ವಲ್ಪ ನಿಯರ್ ಇರೋದನ್ನು ಕಾಣಿಸುತ್ತೆ. ಸೊ ಅತ್ಯುತ್ತಮವಾದಂಥ ಒಂದು ಬುದ್ಧಿಯನ್ನು ಸಹ ಇವರು ಹೊಂದಿರ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ಆಲ್ಮೋಸ್ಟ್ ಎಲ್ಲ ವಿಚಾರಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಕಂಕಣ ರೇಖೆ ಬಗ್ಗೆ ತಿಳಿಸ್ಕೊಡ್ಬೇಕಾಯಿತು, ಅದು ಒಂದು ಇನ್ನೊಂದು ಇಮೇಜ್ ಸಿಗುತ್ತಾ ಅಂತ ನೋಡೋಣ. ಇದು ಅವ್ರದ್ದು ಇಮೇಜು, ಇದು ಹೊರಗಡೆ ತೆಗೆದಿರುವಂಥ ಒಂದು ಫೋಟೋ ಆಗಿರೋದ್ರಿಂದ ಇದರಲ್ಲಿ ಏನಾದರೂ ಹೊಸ ರೇಖೆಗಳು ಕಾಣ್ತಾವ ಇಲ್ವಾ ಅಂತ ನೋಡೋಣ. ಸೊ ಇಲ್ಲಿ ನೋಡಿ, ಹೃದಯ ರೇಖೆ ಸ್ವಲ್ಪ ಈ ಓವರ್ಲ್ಯಾಪ್ ಆಗಿರೋದನ್ನು ಕಾಣಿಸುತ್ತೆ. ಅಂದರೆ ಭಾವನೆಗಳಲ್ಲಿ ಅಷ್ಟು ಸ್ಪಷ್ಟತೆ ಇವರಿಗೆ ಇಲ್ಲ ಅಂತ ಹೇಳ್ಬೋದು. ಇನ್ನು ಆ ಒಂದು ಹಸ್ತದಲ್ಲಿ ಹೃದಯ ಬುದ್ಧಿ ರೇಖೆ, ಮಸ್ತಿಷ್ಕ ರೇಖೆ ಸ್ವಲ್ಪ ಶಾರ್ಟಾಗಿ ಇಲ್ಲಿಗೆ ಕಾಣಿಸ್ತಾ ಇತ್ತು. ಅದು ತುಂಬ ಕ್ಲಿಯರಾಗಿ ನೋಡಿದಾಗ ನೋಡಿ ಇಲ್ಲಿವರೆಗೂ ಇರೋದನ್ನು ಕಾಣಿಸುತ್ತೆ. ಸೊ ವಿಚಾರವನ್ನು ಥಿಂಕ್ ಮಾಡಿ ಎಲ್ಲ ವಿಚಾರವನ್ನು ಇವರು ಡಿಸಿಷನ್ ತಗೋತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್.
ಎಸ್, ನೋಡಿ, ಈ ಒಂದು ಭಾಗದಲ್ಲಿ ಒಂದು I symbol ಇರೋದನ್ನು ಕಾಣಿಸುತ್ತೆ. ಇದು ಸಹ ತುಂಬ ದೊಡ್ಡ ಒಂದು ಸಿಕ್ಸ್ ಸೆನ್ಸ್ ಕೊಡುತ್ತೆ ವ್ಯಕ್ತಿಗೆ. ಹಣಕಾಸನ್ನು ಉಳಿಸ್ತಾರೆ, ಜೀವನದಲ್ಲಿ ದೊಡ್ಡ ಹಂತಕ್ಕೆ ಬೆಳೀತಾರೆ ಅಂತ ಹೇಳ್ಬೋದು ಆ ಥರ ಸಿಂಬಲ್ ಇದ್ದಾಗ. ನೋಡಿ, ಇಲ್ಲಿ ಒಂದು ಜೀವನ ರೇಖೆ ಮತ್ತು ಹೆಡ್ಲೈನ್ ಎರಡೂ ಸೇರುವಂಥ ಒಂದು ಸ್ಥಳದಲ್ಲಿ ನಮಗೆ ಇಲ್ಲಿ ಒಂದು I symbol ಥರ ಕಾಣಿಸ್ತಾ ಇದೆ. ಇದು ಇವರ ಇನ್ಹೆರಿಟೆಡ್, ಅಂದರೆ ಇವರ ತಂದೆ ತಾಯಿಗಳಿಗೆ ಶುಗರು, BP ಮತ್ತು ಒಂದು ಏನಾದರೂ ಕಾಯಿಲೆಗಳು ಇದ್ದಾಗ, ಇನ್ಹೆರಿಟೆನ್ಸ್ ಬರುವಂಥ ಕಾಯಿಲೆಗಳಿದ್ದಾಗ ಬರುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸೋದು ಸಹ ಅತಿ ಮುಖ್ಯವಾದಂಥ ಒಂದು ವಿಚಾರ ಅಂತ ಹೇಳ್ಬೋದು. ಇನ್ನು ಕಂಕಣ ರೇಖೆ ವಿಚಾರಕ್ಕೆ ನೋಡಿದಾಗ ನೋಡಿ, ಕಂಕಣ ರೇಖೆ ಸ್ಟ್ರೈಟ್ ಆಗಿರೋದನ್ನು ಕಾಣಿಸುತ್ತೆ. ಸೊ ಉತ್ತಮವಾದಂಥ ಆರೋಗ್ಯ ಸಹ ಇವರಿಗೆ ಹೊಂದಿರ್ತಾರೆ, ಉತ್ತಮ ಆರೋಗ್ಯವಂತರು ಸಹ ಆಗಿರ್ತಾರೆ ಇವರು ಅಂತ ಹೇಳ್ತಾ, ಇಲ್ಲಿ ರಾಹು ರೇಖೆಗಳು ನೋಡಿ, ಇಲ್ಲಿ ಒಂದು ಅಂದರೆ 28ರ ವಯಸ್ಸಲ್ಲಿ, ಇಲ್ಲಿ 30ರ ವಯಸ್ಸಲ್ಲಿ, ಇಲ್ಲಿ 36, 37ನೇ ವಯಸ್ಸಲ್ಲಿ ಕಟ್ ಮಾಡಿರೋದನ್ನು ಕಾಣಿಸುತ್ತೆ. ಈ ಒಂದು ಸಂದರ್ಭದಲ್ಲಿ ಸ್ವಲ್ಪ ಆರ್ಥಿಕವಾದ, ದೈಹಿಕವಾದ ಸಮಸ್ಯೆಗಳು ಎದುರಾಗ್ಬೋದು. ಆ ನಂತರದ ಜೀವನ ಬಹಳ ಸೊಗಸಾಗಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ಅತ್ಯದ್ಭುತವಾದಂಥ ಈ ಒಂದು ಪ್ರೆಡಿಕ್ಷನನ್ನು ನಾನು ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. ಸೊ ಇನ್ನೇನಾದರೂ ವಿಚಾರಗಳು ನಿಮಗೆ ಬೇಕಿದ್ರೆ ನಾನು ವಾಟ್ಸಪ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಚಾರವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಕೊನೆಯದಾಗಿ ನೋಡಿ, ಇಲ್ಲಿ ಒಂದು ಈ ರೀತಿ ಒಂದು ಮಿಸ್ಟಿಕ್ ಕ್ರಾಸ್ ಅಂತ ಕರೀತಾರೆ ಇದನ್ನು. ನೋಡಿ, ಮಿಸ್ಟಿಕ್ ಕ್ರಾಸ್ ಇದ್ದಾಗ ತುಂಬ ಒಂದು ಧೈರ್ಯಶಾಲಿ ಆಗಿರ್ತಾರೆ, ಬಹಳಷ್ಟು ವಿಚಾರದಲ್ಲಿ ಅಚೀವ್ಮೆಂಟ್ ಮಾಡುವಂಥ ವ್ಯಕ್ತಿ ಸಹ ಇವರು ಆಗಿರ್ತಾರೆ. ಸೊ ಇವರು ಮಹತ್ವಾಕಾಂಕ್ಷೆ ಆಗಿರ್ತಾರೆ ಅಂತ ಆಗಲೇ ಹೇಳಿದೆ. ಈ ಒಂದು ರಿಸ್ಕ್ ಟೇಕಿಂಗ್ ಎಬಿಲಿಟಿ ಸಹ ಇರುತ್ತೆ ಇವರಿಗೆ ಈ ಒಂದು ಎಕ್ಸ್ ಮಾರ್ಕ್ ಇದ್ದಾಗ ಅಂತ ಹೇಳ್ಬೋದು. ಸೊ ಮಹತ್ವಾಕಾಂಕ್ಷೆ ಇರೋದಲ್ಲ, ರಿಸ್ಕನ್ನ ಸಹ ತಗೋಬೇಕಾಗುತ್ತೆ ಒಬ್ಬ ವ್ಯಕ್ತಿ ಅತ್ಯುತ್ತಮ ಸಾಧನೆ ಮಾಡೋದಕ್ಕೆ. ಸೊ ಅಂಥ ಒಂದು ಸಾಧನೆ ಮಾಡುವಂಥ ವ್ಯಕ್ತಿಗಳಿಗೆ ಈ ರೀತಿ ಕ್ರಾಸ್ ಸಿಂಬಲ್ ಇರುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ನ ಒತ್ತಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ friends. Thank you very much. Have a nice day.